ನಮಸ್ಕಾರ ರೀ ಎಲ್ಲ ಕನ್ನಡ ಮಂದಿಗೆ. ಇವತ್ತು ವಿಚಾರ ಏನಪ್ಪ ಅಂದ್ರೆ ಭಾಳ ಬೇಜಾರಾಗಂಥದ್ದು ವಿಷಯ. ಸೊ ಎಲ್ಲರಿಗೆ ಗೊತ್ತಿರುತ್ತೆ. ಸೊ ಇದು ವಿಡಿಯೋ ಮಾಡೋದ್ರಿಂದ ಸೊ ಜನಗಳು ತಿಳ್ಕೊಬೋದು, ಸೊ ನೀವು ತಿಳ್ಕೊಬೋದು. ಸೊ ಈ ವಿಡಿಯೋ ಮಾಡಿಬಿಟ್ರೆ ಚೆನ್ನಾಗಿ ಸಬ್ಸ್ಕ್ರೈಬರ್ ಆಗ್ತಾರೆ, ಯೂಸ್ ಹೋಗುತ್ತೆ, ಲೈಕ್ಸ್ ಬರುತ್ತೆ, ಬೆಳೀತಾನೆ. ಸೊ ಆ ಥರ ಮೈಂಡ್ಸೆಟ್ ಇಟ್ಕೋಬೇಡ್ರಿ. ಸೊ ಅಲ್ಲಿದ್ದಿದ್ದನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ನೀವು ಕೇಳಿರ್ತೀರ, ನಾನು ಮಾತಾಡ್ಬೇಕಂತ ನಾನು ಪ್ಲಾನ್ ಹಾಕ್ಕೊಂಡೆ ಮಾತಾಡಿ. ಸೊ ಆ ಥರ ಇದ್ದರೆ ಮೈಂಡ್ ಸೆಟ್ಟಲ್ಲಿ ತೆಗ್ದ್ಬಿಡಿ. ಸೊ ನೋಡೋರು ನೋಡ್ರಿ, ನೋಡಿಲ್ಲ ಅಂದರೆ ಬೇಜಾರೇನಿಲ್ಲ.
ಕೊಡ್ತೀನಿ ಸರ್, ನನ್ನ ಮಗನ್ ತಂದ್ಕೊಳ್ಳಿ ಸರ್. ಬೇಕಾದ್ರೆ ನಾನು 50 ಲಕ್ಷ ಕೊಡ್ತೀನಿ ಸರ್, ಇರೋದೆಲ್ಲ ಮಾರಾಕ್ ಕೊಡ್ತೀನಿ. ಈಗ ನನ್ನ ಮಗನ್ ತಂದು ಕೊಡ್ತಾರೆ ಸರ್, ಅವನು ನನ್ನ ಮಗನ್ ತಂದು ಕೊಡ್ತಾರೆ ಸರ್. ನಾನು 50 ಲಕ್ಷ ಕೊಡ್ತೀನಿ ಸರ್. ನನ್ನ ಇರೋದು ಏನು ನಾನು ಎಲ್ಲ ಇರೋದೆಲ್ಲ ಮಾರಾಕ್ ಕೊಡ್ತೀನಿ ಸರ್. ನನ್ನ ಮಗನ್ ಕೊಡ್ತೀನಿ ಸರ್, ಸಾಕು ನನಗೆ. ನನ್ನ ಮಗ ಒಬ್ಬ ಸಾಕು ಸರ್, ಒಬ್ಬರೇ ಮಗ ಸರ್ ನನ್ಗೆ ಇದ್ದಿದ್ದು. ನನ್ನ ಮಗ ಒಬ್ಬರೇ ಸರ್. ನನ್ನಿಂದ 2 ವರ್ಷ ಬರೋ ನನಗೂ ಬೆನ್ನೆಲುಬು ಆಗ್ತಾನೆ ಅಂತ ಭಾಳ ಆಸೆ ಪಟ್ಟಿದ್ದೆ ಸರ್ ನಾನು. ಇವಾಗ ನಾವೇ ಅವ್ನ ಕರೆ ಮಾಡಂಗಾಯ್ತು, ಅವ್ನು ನನ್ ಕರೆ ಮಾಡ್ಬೇಕಾಯ್ತು ಸರ್, ನಾನು ಅವ್ನ ಕರೆ ಮಾಡಂಗಾಯ್ತಿಲ್ಲ ಸರ್.
ಈಗ ಅವನಿಗೋಸ್ಕರ ಅಂತ ಬೆಂಗಳೂರಿಗೆ ಹೋಗಿದ್ರಿ ಇವತ್ತು ಅಲ್ಲಿಂದ.
ಏನ್ ಮಾಡೋದು ಸರ್, ಮಗಳಿದಲ್ಲ, ಮಗಳಿಗಾರ ಎಜುಕೇಶನ್ ಕೊಡ್ಸ್ಬೇಕಲ್ಲ ಸರ್. ಅವಳಿಂದ ಅದು 6 ವರ್ಷ ಓದ್ಬೇಕು, ಆಮೇಲೆ ಬಂದಿಲ್ಲೇ ಸೇರ್ಕೊಂಡ್ಬಿಡ್ತೀನಿ ಸರ್ ನಾನು. ಊರು ಅಲ್ಲಿ ಬೆಂಗಳೂರು ಬೇಡ ಸರ್. ಊರು ಅವಳು ಎಜುಕೇಶನ್ ಆದ್ರೆ ಸಾಕು, ನಾನು ಬೆಂಗಳೂರು ಬಿಟ್ಬಿಟ್ಟು ಊರಿಗೆ ಬಂದು ಸೇರ್ಕೊಂಡ್ಬಿಡ್ತೀನಿ ಸರ್. ನ್ಯಾಯ ಇನ್ನೆಲ್ಲಿ ಸಿಗುತ್ತೆ ಸರ್? ಮಗನೇ ಹೋದ್ಮೇಲೆ ನ್ಯಾಯ ಏನು ಸಿಗುತ್ತೆ ಸರ್? ನ್ಯಾಯದ ಮೇಲೆ ನಿರೀಕ್ಷೆ ಇಲ್ಲ ಸರ್ ನಮ್ಗೆ. ಕಳ್ಕೊಂಬಿಟ್ಟೆ ಸರ್, ಇನ್ನೆಲ್ಲಿ ಬರ್ತಾನೆ ಸರ್? ಅವ್ರು ಏನ್ ಕೊಟ್ರು 50 ಲಕ್ಷ ಎಲ್ಲ ಕೋಟಿ ಕೊಟ್ರು ನನ್ನ ಮಗ ಬರ್ತಾನೆ ಸರ್.
ನೀವೇ ನೋಡ್ತೀರಲ್ಲ, ಕ್ರಿಕೆಟು ಕ್ರಿಕೆಟು ಕ್ರಿಕೆಟ್ ಅಂತ ಜನ ಸಾಯ್ತಿರ್ತಾರೆ. ಸೊ ಅದು ನಾನು ಇದು ಜನಗಳು ಕೆಲವು ಜನ ಅವ್ರ ಬಗ್ಗೆ ಮಾತಾಡಿದ್ರೂ ಆಡ್ಕೊತಾರೆ, ಮಾತಾಡಲಿಲ್ಲ ಅಂದ್ರೂ ಆಡ್ಕೊತಾರೆ. ಸೊ ಇದ್ರ ಬಗ್ಗೆ ಮಾತಾಡಿದ್ರು ಏ ನಮ್ಮ RCB ಬಗ್ಗೆ ಮಾತಾಡ್ಬಿಟ್ಟ ಹಾಗೆ ಹಿಂಗೆ ಅಂತ ಸೊ ತಿಳ್ಕೊತಾರೆ. ಸೊ ನಾನು ಅದ್ರ ಬಗ್ಗೆ ಮಾತಾಡಿದವರು ಆ ಮೈಂಡ್ ಸೆಟ್ ಇದ್ದರೆ ದಯವಿಟ್ಟು ತೆಗ್ದಾಕ್ಬಿಡು, ಸರಿನಾ? ನಾನು ಆ ವಿಚಾರ ಕೆಟ್ಟ ವಿಚಾರ ಅಂತ ಬಂದಿಲ್ಲ. ಸೊ RCB ಗೆದ್ದಿದ್ದು ಎಲ್ಲರ ಖುಷಿನೇ. ಗ್ರಿಪ್ಪಿಂಗು ಚೆನ್ನಾಗಿಲ್ಲ ಅಲ್ಲಿ. First of all police security ಚೆನ್ನಾಗಿಲ್ಲ, ಪೊಲೀಸ್ ಸೆಕ್ಯೂರಿಟಿನೂ ಚೆನ್ನಾಗಿಲ್ಲ. ಸೆಕ್ಯೂರಿಟಿ ಯಾರೂ ಇದ್ದಿದ್ದಿಲ್ಲ ಅಲ್ಲಿ. ಸೊ ಎಷ್ಟು ಸಾವಿರ ಲಕ್ಷಾನುಗಟ್ಟಲೆ ಸೇರಿದಂತ ಗೊತ್ತೇ ಇರಲಿಲ್ಲ. ಯಾಕೆಂದರೆ ಫೈನಲ್ ಲಾಸ್ಟ್ ಮ್ಯಾಚ್ ಕಪ್ಪು ಬರುತ್ತೋ ಇಲ್ಲ ಡೌಟಲ್ಲಿ ಅಲ್ಲಿ ಜಾಸ್ತಿ ಜನ ಬರೋರು. ಬಟ್ ಏನಾಗಪ್ಪ ಅಂದರೆ ಅಷ್ಟೊಂದು ಜನ ಬರ್ತಿರ್ತಾರಂತ ಪೊಲೀಸ್ರಿಗೂ ಗೊತ್ತಿಲ್ಲ, ಪೊಲೀಸ್ ಅವ್ರಿಗೆ ಟೈಮೂ ಇಲ್ಲ, ರಿಸ್ಕ್ ಯಾಕಪ್ಪ ಸುಮ್ಮನೆ ಅಂತ ಹೇಳ್ತಾರೆ ಅಷ್ಟೇ, ಮುಗೀತು. ಅಷ್ಟೊಂದು ಜನ ಹೋದರು, ಕೆಲವು ಜನ ಸೇಫಾಗಿ ಬಂದರು, ಕೆಲವು ಜನ ರಕ್ತ ಗಾಯದಿಂದ ಬಂದರು, ತೆರೆಸ್ಕೊಂಡು ಬಂದರು, ಓಡಿಸ್ಕೊಂಡು ಬಂದರು. ಸೆಕ್ಯೂರಿಟಿ ಅಂತ ಏನಿಲ್ಲ ಗುರು ಅಲ್ಲಿ, ಏನೇನಿಲ್ಲ, ಸುಮ್ಮನೆ ಸ್ವಲ್ಪ ಜನ ಇದ್ದರು. ಫುಲ್ ಆಲ್ಬಮ್ ಸೆಕ್ಯೂರಿಟಿನೂ ಇಲ್ಲ. ಕ್ಯೂ ಫುಲ್ ಕ್ಯೂ ಅಲ್ಲಿ ಫುಲ್ ಪ್ಯಾಕ್ ಆಗಿತ್ತು, ಅಷ್ಟೊಂದು ಪ್ಯಾಕ್ ಆಗಿತ್ತು ಸ್ಟೇಡಿಯಂ ಎಲ್ಲ ಫುಲ್ ಜನ.
ಇಡೀ ಬೆಂಗಳೂರನ್ನೇ ಒಳ್ಳೆ ಇದು ಒಂಥರ ಬೆಲ್ಲ ಬೆಲ್ಲ ಇರುವೆಗಳು ಹೆಂಗೆ ಮುಕ್ಕರ್ಕೊಂತ ಸೊ ಫುಲ್ ಪ್ಯಾಕ್ ಆಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋವೆಲ್ಲ ಮಾಡಿಕೊಂಡು ಕೈ ಕಾಲೆಲ್ಲ ಮುರ್ಕೊಂಡು ಕೈ ಒಳಸ್ಕೊಂಡು ಎಷ್ಟು ಜನ ಕೈ ಒಳಸ್ಕೊಂಡಿದ್ದಾರೆ, ಎಷ್ಟು ಜನ ರಕ್ತಗಾಯದಲ್ಲಿದ್ದಾರೆ, ಸೊ ಎಷ್ಟು ಜನ ಸತ್ತೋಗಿದ್ದಾರೆ. ವಾ, ಅಷ್ಟೇ ಖುಷಿ ಇತ್ತು, ಅಷ್ಟೇ ಬೇಜಾರಾಯಿತು ಲಾಸ್ಟಿಗೆ. ಅದು ತಪ್ಪು ಯಾರ್ದು ಗೊತ್ತಿಲ್ಲ, ತಪ್ಪು ಪೊಲೀಸ್ ಅವ್ರದ್ದೇ. ಸೆಕ್ಯೂರಿಟಿ ಇಲ್ಲ. ಫಸ್ಟ್ ಆಫ್ ಆಲ್ ಸೆಕ್ಯೂರಿಟಿ ಇದ್ರೆ ಅಲ್ಲಿ ಮೇನ್ ಎಲ್ಲರೂ ಸೇಫ್ ಆಗ್ತಿದ್ರು. ಕೆಲವು ಜನ ಬಂದರು, ಕೆಲವು ಜನ ಅವ್ರವ್ರ ಹೆಂಡ್ತಿ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಕಿರಿ ಮೊಮ್ಮಕ್ಕಳು, ಅವರು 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 ಎಕ್ಸೆಟ್ರಾ ಎಕ್ಸೆಟ್ರಾ ಸೊ ಬಂದರು ಕಾರಲ್ಲಿ ಆರಾಮಾಗಿ ಸೇಫ್ ಮಾಡ್ಕೊಂಡ್ರು. ಅವ್ರಿಗೆ ಅವರೇ ಸೇಫ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲೇ ಜನಗಳು ನೋಡಲ್ಲ. ಸೊ ಅಷ್ಟು ಖುಷಿಯಿಂದ ಮಾಡ್ಕೊಂಡ್ರು ಸೆಲೆಬ್ರಿಟಿಗಳು. ಬಟ್ ಸತ್ತಿದಾರಂತ ಒಬ್ರಾದ್ರೂ ನೋಡಕ್ ಬಂದ್ರ, ಒಬ್ರಾದ್ರೂ ಮಾತಾಡಿದಾರ. ಸೊ ಹಿಂಗೆ ಆಗೈತೆ ಅವ್ರಿಗೆ, ಏನಾದ್ರು ಒಂದು ಮಾತಾಡಬೇಕು, ಏನಾದ್ರು ಒಂದು ಇದನ್ನ ಮಾಡಬೇಕು, ಅದನ್ನ ಮಾಡ್ಬೇಕು. ಸೊ ಯಾರು ಮಾತಾಡಲ್ಲ ಗುರು, ಸುಮ್ಮನೆ ಅಷ್ಟಕ್ಕಷ್ಟೇ ಸುಮ್ಮನೆ ಆಗ್ತಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲೇ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾತಾಡ್ತಾರೆ. ಆ ವಿಷಯನ ಅಲ್ಲಿಗೆ ಮುಚ್ಚಿಡಬೇಕು ಅನ್ನೋ ಒಬ್ಬ ವ್ಯಕ್ತಿಯಲ್ಲಿರುತ್ತೆ. ಆಯ್ತು, ಅವನಿಗೆ ಸ್ವಲ್ಪ ಅವರಿಗೆ ಸ್ವಲ್ಪ ದುಡ್ಡು ಪೇ ಮಾಡಿಬಿಟ್ರೆ ಮುಚ್ಕೊಂಡು ಹಾಕ್ತಾರೆ. ಮೇನ್ ಅದನ್ನ ಮಾಡ್ತಾರೆ, ಅದು ವಿಷಯನ ಎತ್ತೋದಿಲ್ಲ. ಅಷ್ಟಕ್ಕಷ್ಟೇ ಮಾತಾಡ್ತಾರೆ ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಹೋಗ್ಲಿ ಗುರು, ಒಂದು 5 ಮಿನಿಟ್ 10 ಮಿನಿಟ್ಸ್ ಅಷ್ಟೇ ಮುಗೀತು. ಏನಾನ ಮಾತಾಡ್ತಾರೆ ಹಂಗ ಹಿಂಗೆ ಹಿಂಗೆ ಏನು ನೋಡಲ್ಲ. ಬಟ್ ಮ್ಯಾಚ್ ಜನರದು ಸ್ವಲ್ಪ ತಪ್ಪಿದೆ. ಆದ್ರೂ ಚಿಕ್ಕ ಚಿಕ್ಕ ಮೊಮ್ಮಕ್ಕಳೆಲ್ಲ, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಕರ್ಕೊಂಡೋಗಿ ಇವರು ಆ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಹೋಗಿ ಎಲ್ಲ ಸಿಗಾಕೊಂಡ್ರು.
ಉಪವಾಸ ಸೆರೆವಾಸ ಎದೆಗುಂದದೆ ಮುನ್ನುಗ್ಗಿದರು, ಅವಮಾನ ಅದೇ ಬಹುಮಾನ ಎಂದರು ಕನ್ನಡ ಸಿಂಹಗಳು. ಅಳಿದರು ಕನ್ನಡ ಉಳಿದರು
ಕೊಡಿ ಸರ್, ಇವತ್ತೇ ಬೇಕು, ಇವತ್ತೇ ಕರ್ಕೊಂಡು ಹೋಗ್ತೀನಿ ನಾನು. ನೀವು ಇಲ್ಲಿ ನಾಳೆ ಅವನಿಗೆ ಪೋಸ್ಟ್ ಮಾರ್ಟಮ್ ಗೀಸ್ಟ್ ಮಾರ್ಟಮ್ ಏನು ಬೇಡ ಸರ್, ಆಗೋದು ಆಗೋಗ್ಬಿಟ್ಟಿದೆ. ನನ್ನ ಮಗನ್ನ ಕಳಿಸ್ಕೊಡಿ ದಯವಿಟ್ಟು, ಅದೊಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ. ನೀವು ಇಲ್ಲಿಟ್ಟು ಅವನ್ನ ಅಲ್ಲಿ ಮಲಗಿಸಿ ನನ್ನ ಇಲ್ಲಾಗಿ ನಾವು ಒಂದು ಅವರ್ ಬಿದ್ದು ಅವನು ಇರ್ತಿರ್ಲಿಲ್ಲ. ಒಬ್ಬ ಒಬ್ಬ ಮಗನ್ ಸಾಕೊಂಡಿದ್ದೀನಿ, 22 ವರ್ಷ ಅವನಿಗೆ ತುತ್ತು ಕೊಟ್ಟು ಸಾಕಿ ಇವತ್ತು ನಿಮ್ಮ ಒಂದು ಧೋರಣೆಯಿಂದ ಇಲ್ಲಿ ಕೊಡಿ.
ಏನೂ ನೋಡಲ್ಲ ಗುರು, ಅಲ್ಲಿ ಕೆಳಗಿರೋದು ಸುಮ್ಮನೆ ಎಡಿಟ್ ಮಾಡಿ ಹಾಕಿರ್ತಾರೆ ಅಷ್ಟೇ. ಮ್ಯಾಚ್ ಗೆದ್ದಾಗ ಫೀಲ್ ಆಗಿರುತ್ತೆ, ಸೊ ಎಡಿಟ್ ಮಾಡಿರ್ತಾರೆ. ನಿಜವಾಗ್ಲೂ ಅವ್ರು ಈ ಥರ ಸತ್ತೋರಿಗೆ ಹತ್ತಿದ್ದಾರೆ ಅಂತ ಸೊ ಅವ್ರು ಏನೂ ಆಗಿಲ್ಲ, ಸೊ ಎಡಿಟ್ ಮಾಡಿದ್ದಾರೆ. ಸೊ ಅವರು ಮುಖದಲ್ಲಿ ನೀವೇ ನೋಡ್ಬೋದು, ಎಷ್ಟು ಒಬ್ಬೇ ಮಗ ಒಬ್ಬರೇ ಅಂತ ಮಕ್ಕಳು. ಸೊ ಅಷ್ಟೊಂದು ಜನ ಸಾಕಿದ್ರು ಅಷ್ಟು ಸಾಕಿ ಏನು ಮಾಡೋಕ್ಕಾಗಲಿಲ್ಲ.
ಹೋ ಸುಂದರ ಅರಣ್ಯ ಧಾಮಗಳು, ಕನ್ನಡಾಂಬೆಯ ಕೇಶಗಳು, ನೇಗಿಲ ಯೋಗಿಯ ಬೆಳೆಯಲ್ಲ ಅವಳ ಮುಡಿಗೆ ಕುಸುಮಗಳು.
ನೀವೇ ನೋಡ್ತೀರಲ್ಲ, ಯಪ್ಪ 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 ಯಪ್ಪ, ನೀರು ಹೆಂಗೆ ಹರಿತೈತೆ, ಅಷ್ಟೊಂದು ಜನ ಹರಿತಿದ್ದಾರೆ. ಪೊಲೀಸವರೆಲ್ಲ ಲಾಠಿ ಚಾರ್ಜ್ ಎಲ್ಲ ಮಾಡ್ತಿದ್ದಾರೆ, ಕಣ್ಣಿಗೆ ಮೂಗಿಗೆ ತಲೆಗೆಲ್ಲ ಹೊಡಿತಿದ್ದಾರೆ, ಬ್ಲಡ್ ಬರಂಗೆ. ಸೊ ಒಂದಿರ್ಬೋದು, ಅಷ್ಟೊಂದು ಜನ ಇದ್ರು ಚಿಕ್ಕ ಬಾಗ್ಲಲ್ಲಿ ಯಪ್ಪ ಜನ.
ಅಲ್ಲಿಂದ ನನ್ನ ಮಗ ಕ್ರಿಕೆಟ್ ಹುಚ್ಚ ಯಪ್ಪೋ.
ಏನಾಗಿತ್ತು ಅವತ್ತಿನ ದಿನ?
ಏನಿಲ್ರಿ,
ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ದ?
ಹೇಳಿದ್ರಿ, ಹೇಳ್ಕೇಸಿ ಟೀಸ್ ತರ್ತಂತ ಹೋದ. ಟೀಸ್ ತಂದು ಮನೆಗೆ ಇಟ್ಟನು, ಏನೋ ಗೊತ್ತಿಲ್ಲ. ನಾವು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ದೀವಿ. ಕ್ರಿಕೆಟ್ಗೆ ಹೋಗ್ತೀನಿ ಅಂತ ಹೇಳಿಲ್ರಿ. ನನಗೆ ಮಾತಾಡಿ ಮುಂಜಾನೆ ಹೇಳನಮ್ಮ, ಕ್ರಿಕೆಟ್ಗೆ ಹೋದ ತುಳಿದು ಬಿಸಾಕ್ತಾರ ನನ್ರಿ. ಯಾರು ಪಾಸಿ ಮಾಡಿ ಕರ್ಕೊಂಡು ಹೋಗ್ಯಾರ. ನನ್ನ ಮಗ ಒಂದೇ ಓದ್ತಿದ್ರಿ. ಯಾವ ಹುಡುಗರು ಮಾಡ್ಯಾವನು ನನ್ನ ಮಗ ಎಲ್ಲಿಗೆ ಓದ್ತಿದ್ರಿ?
ಯಾವಾಗ ಬಂದಿದ್ರಿ ಅಮ್ಮ? ಏನಂದಿದೆ ಬಂದಾಗ? ನೀನ್ ಚಲೋ ನೋಡ್ಕೋತೀನಿ ನಾ ದೊಡ್ಡವಾದ್ಮೇಲೆ.
ಆ ಹುಡುಗಂಗೆ ಯಾರು ಕರ್ಕೊಂಡು ಹೋದ್ರು? ಕರ್ಕೊಂಡೋದ್ರ ಬೋಳಿ ಮಕ್ಕಳು ಎಂಥ ಜನ ಇರ್ಬೋದು. ಅಷ್ಟೊಂದು ಲಕ್ಷಾನುಗಟ್ಟಲೆ ಜನಗಳ ನಡುವೆ ಕರ್ಕೊಂಡು ಹೋಗಿರ್ತಾರೆ, ಕುಡ್ಕೊಂಡೆಲ್ಲ ಹೋಗಿರ್ತಾರೆ. ಆಲ್ಮೋಸ್ಟ್ ಎಲ್ಲ ಜನ, ಕೆಲವು ಜನ ಕುಡ್ದಿರ್ತಾರೆ, ಡ್ರಿಂಕ್ಸ್ ಮಾಡ್ತಿರ್ತಾರೆ. ಸೊ ಹೋಗಿರ್ತಾರೆ, ಅಲ್ಲಿ ಇಲ್ಲಿ ಬೀಳೋದಾಗಲಿ, ಸೊ ಸ್ಟಡಿನೇ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡು ಹೋಗಿರ್ತಾರೆ. ಸೊ ಅವ್ರನ್ನ ಕೇರ್ಫುಲ್ಲಾಗಿ ಸೇಫಾಗಿ ಕರ್ಕೊಂಡು ಬರೋದಂದು ಅದೂ ಇಲ್ಲ. ಕರ್ಕೊಂಡೋದ್ರು ಸತ್ತ, ಯಾರು ಲಾಭ? ಯಾರಾದರೂ ಕೊಡ್ತಾರೆ? ಏನೋ ಸ್ವಲ್ಪ ಬಾಯಿ ಸುಮ್ಮನೆ ಇರೋಕ್ಕೆ ಲಕ್ಷಾನುಗಟ್ಟಲೆ ದುಡ್ಡು ಕೊಡ್ತಾರೆ ಅಷ್ಟೇ, ಮುಗೀತು. ಅವ್ರು ಆಡಿದಂಥ ವ್ಯಕ್ತಿಗಳಾದರೂ ರೆಸ್ಪಾನ್ಸ್ ಮಾಡ್ತಾರೆ, ಅದೂ ಇಲ್ಲ. ಸೊ ಇದೂ ಮಾತಾಡಿದ್ರೆ ಜನ ಹಂಗೆ ಮಾತಾಡ್ಬಿಟ್ಟ, ಅವ್ರಿಗೆ ಹೆಂಗೆ ಮಾತಾಡ್ಬಿಟ್ಟ, ವಿರಾಟ್ ಕೊಹ್ಲಿ ಅವ್ರಿಗೆ ಹೆಂಗೆ ಮಾತಾಡ್ಬಿಟ್ಟ ಅಂತೆ, ಅವ್ನಿಗೆ ಕಮೆಂಟ್ ಹಾಕೊಂಡು ನಡಿ ಅವನಿಗೆ, ಇಲ್ಲಾಂದ್ರೆ ಅವ್ರ ಮನೆ ಹತ್ರ ಹೋಗೋಣ, ಅವನಿಗೆ ನಂಬರ್ ಸೆಂಡ್ ಮಾಡಂತೇಳು, ಅವನಿಗೆ ಕ್ಲಾಸ್ ತಗೊಳ್ಳೋಣ, ಅವ್ನು ಹೆಂಗೆ ಮಾತಾಡ್ದಂತ. ಹಾಕ್ರು ಗುರು, ಮಾತಾಡ್ತೀವಿ. ಅಷ್ಟೊಂದು ಜನ ಸತ್ತಿದ್ರಲ್ಲ, ಯಾರು ರೆಸ್ಪಾನ್ಸ್ ಕೊಡ್ತಾರೆ? ನೀನು ಯಾರು ಕೇಳೋಕ್ಕೆ? ಮೈಂಡ್ಸೆಟ್ ನಿನಗೂ ಇರುತ್ತೆ. ಯಾರು ರೆಸ್ಪಾನ್ಸ್ ಕೊಡ್ತಾರೆ? ಏನಿಲ್ಲ, ಗೆದ್ದರು ಮುಗೀತು, ಹೋದ್ರು ಅಷ್ಟೇ. ಯಾರು ರೆಸ್ಪಾನ್ಸ್ ಕೊಡ್ತಾರೆ? ಯಾರು ಕೊಡೋಕ್ಕಿಲ್ಲ. ಆಗಿದ್ದಾಯ್ತು, ಮುಚ್ಚಿಬಿಡ್ತಾರೆ ಅಷ್ಟೇ. ಅದೊಂದು 1 2 3 ವಾರ ತಿಂಗಳಗಟ್ಟಲೆ ಓಡ್ತಿರುತ್ತೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ ವಿಧಿ. ಜನಗಳದ್ದು ಪೊಲೀಸವ್ರದ್ದು ಇಬ್ಬರದ್ದು ತಪ್ಪಿದೆ. ಸೆಕ್ಯೂರಿಟಿ ಇಲ್ಲ, ಸೇಫ್ ಇಲ್ಲ, ಔಟ್ಸೈಡು ಫುಲ್ಲು ಪ್ಯಾಕ್ ಗುರು, ಏನೂ ಇಲ್ಲ. ಮೇನ್ ಫಸ್ಟ್ ಆಫ್ ಆಲ್ ಕುಡಿಯೋಕ್ಕೆ ಏನೂ ಇಲ್ಲ.
ಹೊರಗಡೆ ಕುಡಿಯೋಕೆ ನೀರು ಸಮೇತ ಇಲ್ಲ ಸ್ಟೇಡಿಯಂ ಹತ್ರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬೇರೆ ಬೇರೆ ವೀಡಿಯೋಸ್ಗಳು ಮಾಡ್ತೀನಿ. ಸೊ ಇನ್ನೂ ಪೆಂಡಿಂಗ್ ಇದೆ, ತುಂಬಾ ಎಡಿಟಿಂಗ್ಸ್ ಬಿದ್ದಾವೆ. A+B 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 ಇರೋದ್ರಿಂದ ನನಗೆ ಟೈಮೇ ಸಿಗ್ತಿಲ್ಲ. ಸೊ ಅವಾಗವಾಗ ಫ್ರೀ ಇದ್ದಾಗ ಒಂದು ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡ್ತೀನಿ. ಸೊ ಒಂದೊಂದೇ ಪೋಸ್ಟ್ ಬಿಡ್ತಿರ್ತೀನಿ. ಸೊ ಆಲ್ಮೋಸ್ಟ್ ಜನ ಸಬ್ಸ್ಕ್ರೈಬ್ ಆಗ್ತಿದ್ದಾರೆ, ಸ್ವಲ್ಪ ಜನ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಬ್ಯಾಕ್ ಹೋಗ್ತಿದ್ದಾರೆ. Thank you, thank you. Back ಹೋಗೋರಿಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವ ಮಾನವತೆ ಸಾರಿದ ಮಣ್ಣು ಕನ್ನಡದಿ.